ಬನ್ನಿ ಫ್ರೆಂಡ್ಸ್, ಇವತ್ತು ನುಗ್ಗೆ ಸೊಪ್ಪನ್ನು ಹಾಕಿ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಅಂತೂ ಹೆಲ್ತಿ ತುಂಬ ಒಳ್ಳೆಯದು. ನುಗ್ಗೆ ಸೊಪ್ಪು ಯಾವ್ದ್ರಾಗ ತಿನ್ಬೋದು ಅಂತಂದು ಹೇಳಿ ನೀವು ಫುಲ್ ವಿಡಿಯೋ ನೋಡಿಕೊಂಡ್ರೆ ಸ್ಕಿಪ್ ಮಾಡದೆ ನಿಮಗೆ ಗೊತ್ತಾಗುತ್ತೆ ಹೇಗೆ ಮಾಡಿದೆ ಅಂತಂದು ಹೇಳಿ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ಎಲ್ಲರಿಗೂ ಅಂಗಾರಿಕ ಸಂಕಷ್ಟಿ ಗಣೇಶನ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನುಗ್ಗೆ ಸೊಪ್ಪನ್ನು ಯಾವ್ಯಾವ ರೀತಿ ಹೇಗೆ ಬಳಸ್ಬೋದು ಅಂತಂದು ಹೇಳಿ ನೀವು ಫುಲ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ಏನಪ್ಪ ಅಂತಂದರೆ ಇಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಟೇಸ್ಟಿಗೆ ಅನುಸಾರವಾಗಿ ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ರಿ. ಹಾಗೆ ನಾನು ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ನುಗ್ಗೆ ಸೊಪ್ಪು ಹಾಕೋದ್ರಿಂದ ನಾನು ಬೇರೆ ಏನು ವೆಜಿಟೇಬಲ್ ಏನು ಇಟ್ಕೊಂಡಿಲ್ಲ. ನಾನು ಉಪ್ಪಿಟ್ಟು ಮಾಡ್ತಿರ್ಬೇಕಾದ್ರೆ ಆಲ್ಮೋಸ್ಟ್ ವೆಜಿಟೇಬಲ್ ಹಾಕಿ ಉಪ್ಪಿಟ್ಟು ಮಾಡೋದು. ಯಾಕಂದರೆ ವೀಕ್ಲಿ ಒಂದು ಸಲ ಮಾಡಬೇಕಂದ್ರೆ ಭಾಳ. ನೋಡಿರಿ, ಇಷ್ಟೆಲ್ಲ ಇಟ್ಕೊಂಡಿದ್ದೀನಿ ನಾನು. ಕೊತ್ತಂಬರಿ ಅದೆಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಫ್ರೆಶ್ ಆಗಿರೋ ಕರಿಬೇವು. ಇಲ್ಲಿ ಮಾಮೂಲಿ ಸಾಸಿವೆ ಜೀರಿಗೆ ಹಾಕ್ಕೊಳ್ರಿ ಎಣ್ಣೆ ಕಾತದ್ದಂಗೆ. ಎಣ್ಣೆ ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ನಾನು ಸ್ವಲ್ಪ ಉದ್ದಿನ ಬೇಳೆನೂ ಹಾಕ್ತಾಯಿದ್ದೀನಿ. ಮಧ್ಯೆ ಮಧ್ಯೆ ಚೆನ್ನಾಗಾಗತ್ತೆ ಅಂತಂದು ಹೇಳಿಬಿಟ್ಟು ಒಂದು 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 ಬೇಕಂದ್ರೆ ಹಾಕ್ರಿ, ಬೇಡ ಒಂದು ಬೇಡ ಅಂದರೆ ಬಿಡ್ರಿ ನೀವು. ಆದರೆ ನುಗ್ಗೆ ಸೊಪ್ಪನ್ನು ಹಾಕಿ ಮಾಡೋದೇ ಇಲ್ಲಿ ಸ್ಪೆಷಲ್ ಆಗೈತಿ. ಈಗ ನುಗ್ಗೆ ಸೊಪ್ಪು ತುಂಬ ಹೆಲ್ದಿಕರ ಒಂದು ಸೊಪ್ಪು ಅಂತ ಗೊತ್ತಾದ ಮೇಲೆ ನಾವು ಯಾವ್ಯಾವ ಫುಡ್ಡಲ್ಲಿ ಹೇಗೆ ಹೇಗೆ ಮಾಡ್ಕೊಂಡು ತಿನ್ನಬೇಕು ಅಂತಂದು ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ನಾನು ನುಗ್ಗೆ ಸೊಪ್ಪು ಚಟ್ನಿ ತೋರಿಸಿದ್ದೀನಿ, ನುಗ್ಗೆ ಸೊಪ್ಪಿನ ಸಾರು ತೋರಿಸಿದ್ದೀನಿ, ಮತ್ತು ನುಗ್ಗೆ ಸೊಪ್ಪಿಂದು ತಾಲಿಪಟ್ಟು ತೋರಿಸಿದ್ದೀನಿ ರಾಗಿ ಹಿಟ್ಟೆಲ್ಲ ಹಾಕಿ. ಮತ್ತು ಈಗ ನುಗ್ಗೆ ಸೊಪ್ಪಿನ ಉಪ್ಪಿಟ್ಟು ತೋರಿಸ್ತಾ ಇದ್ದೀನಿ. ನೀವು ಎಲ್ಲ ನಾನು ವಿಡಿಯೋ ಹೋಗಿ ಚೆಕ್ ಮಾಡಿದ್ರಿ ಅಂದರೆ ನಿಮಗೆ ಎಲ್ಲ ಸಿಗುತ್ತೆ. ಹಾಗೆ ಇಲ್ಲಿ ನಾನು ಎಣ್ಣೆ ಕಾದಾದ ಮೇಲೆ ಹಸಿಮೆಣಸಿನ್ಕಾಯಿ, ಕರಿಬೇವು ಮತ್ತು ಇಲ್ಲಿ ಈರುಳ್ಳಿನೂ ಕೂಡ ಹಾಕೋತಾ ಇದ್ದೀನಿ ನೋಡು. ನಾನು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ ಇವಾಗ.
ಇಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೆ ಆಲ್ರೆಡಿ ನಾನು. ಟೊಮೊಟೊನೂ ಹಾಕ್ಕೊಂಡು ಬೇಯಿಸ್ಕೋತೀನಿ. ನಾನು ನುಗ್ಗೆ ಸೊಪ್ಪನ್ನ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನಾನು ಏನಂತಂದ್ರೆ ಅದರಲ್ಲಿ ಜರಡಿ ಹಿಡ್ಕೊಂಡು ಒಂದು ತೂತಿನ ಜರಡಿ ತೊಗೊಂಡ್ಬಿಟ್ಟು ನಾವು ನುಗ್ಗೆ ಸೊಪ್ಪು ತಂದುಬಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ಅದೆಲ್ಲ ಏನು ಏನು ನಾವು ಕಡ್ಡಿ ಬಿಡಿಸ್ಬೇಕಾಗಿಲ್ಲ, ಅದಷ್ಟಕ್ಕೆ ಅದೇ ಸೊಪ್ಪು ಬಿಟ್ಕೊಂಡ್ಬಿಟ್ಟಿರ್ತೈತಿ, ನಿಮಗೆಲ್ಲ ಗೊತ್ತಿರ್ಬೋದು. ಅದನ್ನು ನಾನು ಅದರಲ್ಲಿ ಸಣ್ಣ ಸಣ್ಣ ಕಡ್ಡಿ ಇರುತ್ತಲ್ಲ, ಅದು ಎಲ್ಲ ಕೆಳಗೆ ಹೋಗಲಿ ಅಂತಂದು ಹೇಳಿಬಿಟ್ಟು ತೂತಿಂದು ಜರಡಿ ಅದೆಲ್ಲ ಇರ್ತೈತಲ್ಲ, ಅದರಲ್ಲೇ ನಾನು ಹಿಂಗೆ ಚಲಿಸ್ಕೊಂಡೆ. ಅದೆಲ್ಲ ಒಂದು ಸ್ವಲ್ಪ ಹೋಯಿತು, ಒಂದು ಸ್ವಲ್ಪ ಉಳಿದಿತ್ತು, ಆರಿಸ್ಬಿಟ್ಟು ಅದರಲ್ಲೇ ಕ್ಲೀನ್ ಆದಮೇಲೆ ಎಲ್ಲ ಆರಿಸಿದ್ದು ಕ್ಲೀನೆಲ್ಲ ಆದಮೇಲೆ ಈ ಥರದ್ದು ಜರಡಿ ನೋಡಿರಿ. ಇದನ್ನು ಇದಕ್ಕೆ ನೀರು ಹಾಕಿಬಿಟ್ಟು ಮತ್ತು ನಾನು ತೊಳೆದೆ. ಅಕ್ಕ ಕೊಟ್ಟಿದ್ಲು ಸೊಪ್ಪು ಆ್ಯಕ್ಚುಲಿ ಇದನ್ನು ಹಾವೇರಿಗೆ ಹೋದಾಗ ಅವಳು ತೊಳೆದೇನು ಬೇಕಾಗಿರಲಿಲ್ಲ ಅಂತ ಹೇಳಿದ್ಲು. ಅದನ್ನು ನನಗೆ ಯಾಕೆ ಸರಿ ಅನಿಸ್ಲಿಲ್ಲ. ಮತ್ತು ನಾನು ಇದರಲ್ಲೇ ತೊಳೆದು ಬಿಟ್ಟು ನೀರೆಲ್ಲ ಎಳ್ಕೊತತಿ ಅಂತ ಈ ಟೊಮೊಟೊ ಅದೆಲ್ಲ ಚೆನ್ನಾಗಿ ಬೆಂತಲ್ಲ ಉಪ್ಪಿಟ್ಟಿಗೆ ಹಾಕಿದ್ದು. ಈಗ ಈ ಸೊಪ್ಪನ್ನು ಕೂಡ ಹಾಕಿಬಿಟ್ಟು ಮಾಡಿ ಸಿಂಪಲ್ ಐತಿ, ಏನು ತೊಂದರೆ ಇಲ್ಲ. ಇಂಥ ಒಳ್ಳೆ ಹೆಲ್ದಿಕರ ಸೊಪ್ಪನ್ನು ನಾವು ಹಾಗೆ ಹೇಗೆ ತಿನ್ನೋದು ಅಂತ ಗೊತ್ತಿಲ್ಲದಾಗ ಈ ಥರದ್ದೆಲ್ಲ ಚಿತ್ರಾನ್ನ, ಈ ಥರ ಬಾತು ಅಥವಾ ಏನು ಸಾಂಬಾರು, ಹೀಗೆ ಉಪ್ಪಿಟ್ಟಲ್ಲಿ ಎಲ್ಲ ಕೂಡ ಹಾಕೊಂಡು ತಿನ್ಬೋದು. ನಾನು ಸಬ್ಬಸಿಗೆ ಉಪ್ಪಿಟ್ಟೆಲ್ಲ ಮಾಡಿರ್ತೀನಿ, ನೀವು ಉಪ್ಪಿಟ್ಟಲ್ಲ ಇದು ಅಂತ ಅನ್ಕೋಬೇಡಿ. ಸಬ್ಬಸಿಗೆ ಹಾಕಿ ಹೇಗೆ ನೀವು ಉಪ್ಪಿಟ್ಟು ಮಾಡ್ಕೊಂಡಿರ್ತಲ್ಲ ಅದೇ ರೀತಿಯೇ ಇರ್ತೈತಿ ಇದು, ತುಂಬ ಚೆನ್ನಾಗಿರ್ತೈತಿ. ಚೆನ್ನಾಗಿ ಅನಿಸಿಲ್ಲ ನಿಮಗೆ ಅಂತಂದ್ರೂ ಕೂಡ ಹೆಲ್ದಿಗೋಸ್ಕರನಾದ್ರೂ ತಿನ್ನಿರಿ. ಆದ್ರೆ ಹಂಗಂತ ನಾನು ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗೇ ಇತ್ತು, ಏನು ಗೊತ್ತೇ ಆಗಲ್ಲ ಡಿಫ್ರೆಂಟ್.
ಮಕ್ಕಳಿಗೆಲ್ಲ ತಿನ್ನಿಸ್ಬೇಕಂದ್ರೆ ಸ್ವಲ್ಪ ಹಾಕ್ಕೊಳ್ರಿ ಪ್ರಮಾಣನ. ಈಗ ನಾವು ಹೆಲ್ದಿ ತಿನ್ನಬೇಕು ಅಂತಂದೇಳಿ ನಾನಿಲ್ಲಿ ಜಾಸ್ತಿನೇ ಹಾಕೋತಿದ್ದೀನಿ ಸೊಪ್ಪು. ಮತ್ತು ಈಗ ಅದು ಬಿಸಿ ಇರೋದಕ್ಕೆ ಅದ್ರಲ್ಲಿ ಹಾಕ್ತಿದ್ದಂಗೆ ಅದೆಲ್ಲ ಸ್ವಲ್ಪ ಫುಲ್ ಸ್ಮ್ಯಾಶ್ ಆಗಿ ಕರಿಗೆ ಹೋಗ್ಬಿಡ್ತೈತಿ, ಏನು ಕಾಣಂಗೇ ಇಲ್ಲ. ಅಷ್ಟರೊಳಗೆ ನಾನು ಇಲ್ಲಿ ಇದಕ್ಕೆ ನಾನು ಒಂದು ಲೋಟದ ಮಾಡ್ತಾಯಿದ್ದೀನಿ. ಒಂದು ಲೋಟಕ್ಕೆ 2 ಲೋಟ ನೀರು ಹಾಕ್ಕೊಂಡು ಇದು ಕುದಿಯೋ ಅಷ್ಟೊತ್ತಿಗೆ ನಾನು ಪಕ್ಕಕ್ಕೆ ರವಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲಿ ರುಚಿ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಪಿಂಕ್ ಸಾಲ್ಟನ್ನು ಯೂಸ್ ಮಾಡಿದ್ದೀನಿ ನಾನು. ಮತ್ತು ನೀರು ಹಾಕಿದ ಮೇಲೆ ಮತ್ತೊಂದು ಸಲ ಟೇಸ್ಟ್ ನೋಡಿಕೊಂಡು ನೀವು ಹಾಕ್ರಿ. ಯಾಕಂದ್ರೆ ಮೊದಲೇ ನಿಮಗೆ ಸೊಪ್ಪು ಇಷ್ಟ ಇಲ್ಲ ಇದಕ್ಕೆ ಹಾಕೊಂಡು ಮಾಡ್ಕೊಳೋದು ಅಂತಂದರೆ, ಇನ್ನು ಟೇಸ್ಟು ಇಲ್ಲ ಅಂತಂದ್ರೆ ಸರಿ ಅನ್ಸಂಗಿಲ್ಲ. ಅದಕ್ಕೆ ನಾನು ಹೇಳಿದ್ದು. ಇವಾಗ ಈ ಪಕ್ಕಕ್ಕೆ ನಾನು ಒಂದು ಲೋಟದ ಅಳತೆ ತೊಗೊಂಡ್ಬಿಟ್ಟು ನಾನು ರವಾನು ಫ್ರೈ ಮಾಡ್ಕೋತೀನಿ. ಈ ನೀರು ಉಪ್ಪಿಟ್ಟಿಗೆ ಹಾಕಿರೋ ನೀರು ಕುದೀತಾ ಇರೋ ಅಷ್ಟೊತ್ತಿಗೆ ಆ ರವಾನು ಫ್ರೈ ಆಗಿಬಿಡ್ತೈತಿ. ಚೆನ್ನಾಗಿ ಹಾಕ್ಕೊಂಡ್ಬಿಟ್ಟು ತಿರುಗಿಸ್ಬೋದು. ಹಾಗೆ ಕಾಯಿ ತುರಿ ಇದ್ದರೆ ಲಾಸ್ಟಿಗೆ ಕಾಯಿ ತುರಿ ಹಾಕ್ಕೊಳ್ರಿ. ನಾನು ಕಾಯಿ ತುರಿ ಎಲ್ಲ ಇಟ್ಕೊಂಡಿಲ್ಲ, ಮತ್ತು ನಾನು ಮಾಡ್ಕೊಂಡಿಲ್ಲ, ಕಾಯಿನೂ ಇಲ್ಲ ಅಂತಂದು ಹೇಳಿಬಿಟ್ಟು. ಇದ್ದರೆ ಮೇಲೆ ಅದು ಹಾಕ್ಕೊಂಡು ನೀವು ಚೆನ್ನಾಗಿ ಕೈಯಾಡ್ಕೊಂಡ್ರೆ ಅಂದ್ರೆ ತುಂಬ ಚೆನ್ನಾಗಿರ್ತೈತಿ.
ಈ ನುಗ್ಗೆ ಸೊಪ್ಪಿಂದು ತುಂಬ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಆದರೂ ಮತ್ತೊಂದು ಸಲ ಹೇಳ್ತೀನಿ. ಹಾರ್ಟ್ ಹೆಲ್ತಿಗೆ ಅಂತೂ ಒಳ್ಳೆಯದು, ಡಯಾಬಿಟಿಕ್ ಅಂತೂ ತುಂಬ ಒಳ್ಳೆಯದು. ಹಾಗೆ ಮೊಣಕಾಲು ನೋವಿದ್ದರಿಗೆಲ್ಲ ಇದು ಸೊಪ್ಪು ಅಟ್ಲೀಸ್ಟ್ ಸೊಪ್ಪಾದರೂ ಕುದಿಸ್ಕೊಂಡು ತಿಂದ್ರೆ ಈ ನುಗ್ಗೆ ಸೊಪ್ಪು, ಇದು ನುಗ್ಗೆಕಾಯಿ ತಿಂದಂಗೆ ಆಗುತ್ತೆ, ನುಗ್ಗೆ ಸಾರು ಕುಡ್ದಂಗೆ ಆಗುತ್ತೆ. ಅದಕ್ಕೊಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಕುಡಿದ್ರೆ ಅಟ್ಲೀಸ್ಟ್ ನುಗ್ಗೆ ಸೊಪ್ಪು ಸಿಗ್ತೈತಿ ಅಂದರೆ ಕುದಿಸ್ಕೊಂಡಾದರೂ ಅದನ್ನು ಮಾಡಿಕೊಂಡು ಆ ಥರ ಕುದಿಸ್ಕೊಂಡಾದರೂ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕುಡಿಬೋದು ನೀವು. ಹಾಗೇ ಮತ್ತು ಇಲ್ಲ ಅಂತಂದ್ರೆ ಏನಂತಂದ್ರೆ ಸೂಪ್ ಮಾಡಿಕೊಂಡು ಸಹ ಕುಡಿಬೋದು. ಇದರಲ್ಲೆಲ್ಲ ಇಷ್ಟೊಂದು ಹೆಲ್ತಿಗೆ ಒಂದು ಬೇಕಾಗಿರೋ ಅಂಶ ಎಲ್ಲ ಐತಿ, ಚೆನ್ನಾಗೈತಿ, ಓವರಾಲ್ ಹೆಲ್ತ್ ಇದು ಚೆನ್ನಾಗಿ ಮಾಡ್ತೈತಿ ಅಂದಾಗ ಈ ಥರದ್ದೊಂದು ಏನಾದರೂ ಮಾಡ್ಕೊಂಡು ತಿನ್ನಬೇಕು ಅಂತಂದೇಳಿ ನಾನು ಹೇಳ್ತಾ ಇದ್ದೀನಿ. ನೋಡಿರಿ, ರವಾನು ಎಲ್ಲ ಹಾಕಿಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಕೊಟ್ಟೆ. ಉಪ್ಪಿಟ್ಟಂದ್ರೆ ಎಲ್ಲರ ಮನೇಲಿ ಕಾಮನ್ನಾಗಿ ಮಾಡ್ತೀರಾ, ಸರಿ ನುಗ್ಗೆ ಸೊಪ್ಪು ಇತ್ತು ಅಂತಂದರೆ ಹಾಕಿಬಿಟ್ಟು ಮಾಡ್ಕೊಂಬಿಡಿ ಅಂತಂದು ಹೇಳಿ ನಾನು ನಿಮಗೆಲ್ಲ ಸಜೆಷನ್ ಮಾಡ್ತಾಯಿದ್ದೀನಿ. ಹಾಗೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪಿತ್ತು ಅಂತಂದರೆ ಕೊತ್ತಂಬರಿ ಸೊಪ್ಪನ್ನು ನಾನು ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಇಲ್ಲಿ ಕಾಯಿ ತುರಿ ಇದ್ದರೆ ಕಾಯಿ ತುರಿನೂ ಹಾಕ್ಕೊಂಬಿಡ್ರಿ, ಸಖತ್ತ ಟೇಸ್ಟ್ ಇರ್ತೈತಿ, ಇನ್ನೂ ಎಕ್ಸ್ಟ್ರಾರ್ಡಿನರಿ ಟೇಸ್ಟ್ ಬರ್ತೈತಿ. ಸರಿ, ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸ್ವಲ್ಪನಾದರೂ ಇಷ್ಟ ಆತಂದರೆ ಲೈಕ್ ಮಾಡಿ ಪ್ಲೀಸ್. ಹಾಗೆ ನುಗ್ಗೆ ಸೊಪ್ಪನ್ನು ಯೂಸ್ ಮಾಡಿಬಿಟ್ಟು ನೀವು ಏನೇನು ಅಡುಗೆ ಮಾಡ್ತೀರಾ ಅಂತಂದು ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗಾಗಿ ನಾನು ವೇಟ್ ಮಾಡ್ತಾ ಇರ್ತೀನಿ. ಹಾಗೆ ನೀನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಈ ನುಗ್ಗೆ ಸೊಪ್ಪನ್ನು ಉಪ್ಪಿಟ್ಟಲ್ಲೇನೋ ಹಾಕ್ಕೊಂಡು ತಿನ್ಬೋದಾ ಅಂತಂದೇಳಿ ಅವ್ರಿಗೂ ಗೊತ್ತಾಗುತ್ತೆ. ಹಾಗೆ ನೀವು ಸಬ್ಸ್ಕ್ರೈಬ್ ಮುಂದೆ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಅಂದ್ರೆ ನಾ ಮಾಡ್ತಿರೋ ರೆಸಿಪಿ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಸರ್ಚ್ ಮಾಡಿ ಹುಡುಕ್ಬೇಕು ಅಂತಲೇ ಇಲ್ಲ. ಹಾಗೆ ಸೊ ನೋಟಿಫಿಕೇಷನ್ ಬಂದಾಗ ಒಂದು ನೋಡಿಬಿಟ್ಟು ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ ಅಂತಂದೇಳಿ ನಾನು ಹೇಳ್ತೀನಿ. ಮತ್ತು ನೀವೆಲ್ಲ ಏನೇನು ಮಾಡ್ತೀರಿ ನುಗ್ಗೆ ಸೊಪ್ಪಿಂದ ಅಂತ ನನಗೆ ಹೇಳೋದನ್ನು ಮರಿಬೇಡಿ ಪ್ಲೀಸ್. ನಾನು ವೇಟ್ ಮಾಡ್ತಾ ಇರ್ತೇನೆ. ನಮ್ಮ ಸ್ಕಿನ್ನು ಗ್ಲೋ ಆಗಿರಬೇಕು, ಹೇರ್ ಚೆನ್ನಾಗಿರಬೇಕು, ನಾವು ಹೆಲ್ದಿಯಾಗಿರಬೇಕು ಅಂದರೆ ದಿನ ಒಂದೊಂದು ಹಣ್ಣು ತಿನ್ನಬೇಕಂತ ಅಟ್ಲೀಸ್ಟ್. ಹಾಗಾಗಿ ನಾವು ಆಲ್ಮೋಸ್ಟು ಟಿಫಿನ್ ಜೊತೆಗೆ ಯಾವ ಹಣ್ಣಿರುತ್ತೋ ಅವ್ನು ತಿಂದುಬಿಡ್ತೇವೆ. ಟಿಫಿನ್ ಜೊತೆಗೆ ತಿನ್ನೋದನ್ನು ರೂಢಿ ಮಾಡ್ಕೊಳ್ರಿ. ಬೆಳಗ್ಗೆನೇ ತಿಂದುಬಿಟ್ರೆ ಎಲ್ಲ ಅಬ್ಸರ್ವ್ ಆಗಿ ದಿನಪೂರ್ತಿ ನಾವು ಹೆಲ್ದಿಯಾಗಿ ಖುಷಿ ಖುಷಿಯಿಂದ ಏನಂತಂದ್ರೆ ಆರೋಗ್ಯವಾಗಿ ಇರ್ಬೋದು, ಸುಸ್ತು ಇಲ್ಲ ಇಲ್ದೇನೆ. ಸರಿ, ಹಾಗಾದರೆ ನಾನು ಮತ್ತೆ ಸಿಗ್ತೀನಿ ನಿಮಗೆ ಹೊಸ ವಿಡಿಯೋದೊಂದಿಗೆ.
ಎಲ್ಲರಿಗೂ ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ಸರಿ, ಇಷ್ಟೆಲ್ಲ ಮಾಡಿದ ಮೇಲೆ ಟೇಸ್ಟ್ ನೋಡಬೇಕಲ್ಲ, ಟೇಸ್ಟ್ ಹೇಗಿತ್ತು ಅಂತ ನಿಮಗೆ ಹೇಳಬೇಕಲ್ಲ, ಅದನ್ನು ನಾನು ಶೇರ್ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಗೊತ್ತಾ? ರಾಧೇ ರಾಧೆ.